ಲೋಕಸಭಾ ಅಖಾಡ ಗೆಲುವಿಗೆ ಕಾಂಗ್ರೆಸ್ ರಣತಂತ್ರವನ್ನ ಹೆಣಿತಾ ಇದೆ. ಬಹಳ ಮುಖ್ಯವಾಗಿ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರ ಅಂದಾಗ ಕೂಡ ತಮ್ಮದೇ ಆದಂಥ ತಯಾರಿಯನ್ನ ನಡೆಸ್ತಾ ಇದೆ. ಲೋಕಸಭೆ ಅಖಾಡದ ಗೆಲುವಿಗೆ ಕಾಂಗ್ರೆಸ್ ಹೂಡಿರುವಂತಹ ರಣತಂತ್ರ ಇದು. ಸಂಸದ ಡಿ.ಕೆ. ಸುರೇಶ್ ಸ್ಪರ್ಧೆ ಮಾಡಲಿರುವ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದ ಮುಖಂಡರ ಸಭೆ ನಡೆಯುತ್ತೆ. ಸದಾಶಿವನಗರದ ನಿವಾಸದಲ್ಲಿ ಉಪಹಾರ ಸಭೆ ನಡೆದಿದೆ. ಶಾಸಕರು ಹಾಗೂ ಕಾಂಗ್ರೆಸ್ ಮುಖಂಡರ ಜೊತೆ dk shivakumar ಚರ್ಚೆ ಮಾಡಿದ್ದಾರೆ. ಬಹಳ ಮುಖ್ಯವಾಗಿ ಬಿಜೆಪಿ ಬಹುದೊಡ್ಡ ಸ್ಟ್ಯಾಂಡ್ ಅನ್ನ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದ ನಿಮಿತ್ತ ತೆಗೆದುಕೊಂಡಿದೆ. ಮಂಜುನಾಥ್ ಅವರ ಸ್ಪರ್ಧೆಯ ಮೂಲಕ ಡಿ.ಕೆ. ಸುರೇಶ್ ಅವರಿಗೆ ಆಗಬಹುದಾದಂತಹ ರಾಜಕೀಯ ತೊಂದರೆಗಳನ್ನು ಹೇಗೆ ಎದುರಿಸಬೇಕು, ಆ ನಿಟ್ಟಿನಲ್ಲಿ ಉಪಹಾರ ಸಭೆ ನಡೆದಿದೆ. ಪ್ರಮುಖವಾಗಿ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದ ನಾಯಕರ ಚರ್ಚೆಯಲ್ಲಿ ಭಾಗಿಯಾಗಿದ್ದಾರೆ. ಶಾಸಕರಾದ ಮಾಗಡಿ ಬಾಲಕೃಷ್ಣ, ಆನೇಕಲ್ ಶಿವಣ್ಣ, ಕುಣಿಗಲ್ ರಂಗನಾಥ್, ಎಂಎಲ್ಸಿಗಳಾದ ಪುಟ್ಟಣ್ಣ, ಎಸ್ ರವಿ, ಮುಖಂಡರಾದ ರಘುನಂದನ್ ರಾಮಣ್ಣ, ಮನೋಹರ್, ಹನುಮಂತರಾಯಪ್ಪ, ಕುಸುಮಾ ಎಚ್, ಗಂಗಾಧರ್ ಮತ್ತಿತರರು ಈ ಉಪಹಾರ ಸಭೆಯಲ್ಲಿ ಭಾಗವಹಿಸಿದ್ದಾರೆ, ಚರ್ಚೆಯನ್ನ ನಡೆಸಿದ್ದಾರೆ. ಹೆಚ್ಚಿನ ಮಾಹಿತಿಯನ್ನು ನಮ್ಮ ಪ್ರತಿನಿಧಿ ರಾಜಪ್ಪ ನೀಡ್ತಾರೆ. ರಾಜಪ್ಪ, ಬೆಂಗಳೂರು ಗ್ರಾಮಾಂತರ ಕ್ಷೇತ್ರ ಅಂದಾಗ ಡಿ.ಕೆ. ಸುರೇಶ್ ಅವರಿಗೆ ಪ್ರತಿಸ್ಪರ್ಧೆಯಾಗಿ ಇದೀಗ ಬಿಜೆಪಿ ಮಂಜುನಾಥ್ ಅವರನ್ನ ಕಣಕ್ಕಿಳಿಸಿದೆ. ಹಾಗಾಗಿ ಬಹುಮುಖ್ಯವಾಗಿ ಚರ್ಚೆಯನ್ನ ನಾಯಕರು ನಡೆಸಿದ್ದಾರೆ. ಏನೆಲ್ಲ ಪ್ರಮುಖವಾಗಿ ಚರ್ಚೆಯಾಗಿದೆ? ಸೊ ಲೋಕಸಭಾ ಚುನಾವಣೆಯನ್ನು ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಲ್ಲಿ ಹೇಗೆ ಸ್ಪರ್ಧಿಸುವುದಕ್ಕೆ ಕಾಂಗ್ರೆಸ್ ಸಿದ್ಧವಾಗಿದೆ?
ದಿವೇಶ್, ಇದು ಆ ಒಂದು ಪ್ರಕರಣ ಸಂಬಂಧಪಟ್ಟಂತೆ ಏನು ಚುನಾವಣೆಗೆ ಸಂಬಂಧಪಟ್ಟದಾದ್ರೂ ಸಹ ಈ ಒಂದು ಏನು ನಡೀತಾ ಇರುವಂತಹ ಬೆಳವಣಿಗೆ ಇರ್ಬೋದು ಮತ್ತು ಬೇರೆ ಬೇರೆ ಎಲ್ಲ ಸೇರಿ ಸಮಗ್ರವಾಗಿ ಅವರು ಸಭೆಯನ್ನು ಸೇರಿದ್ದಾರೆ. ಯಾಕಂದ್ರೆ ಬೆಂಗಳೂರು ಗ್ರಾಮಾಂತರ ಹೊರತುಪಡಿಸೂ ಸಹ ಕುಣಿಗಲ್ನ ರಂಗನಾಥ್ ಅವರು ಇರ್ಬೋದು ಮತ್ತು ಬೇರೆ ಬಾಲಕೃಷ್ಣ ಅವರು ಇರ್ಬೋದು ಸಹ ಈ ಸಭೆಯಲ್ಲಿ ಭಾಗವಹಿಸಿದ್ದಾರೆ. ಹಾಗಾಗಿ ಬೆಂಗಳೂರು ಗ್ರಾಮಾಂತರ ಚುನಾವಣೆಗೆ ಸಂಬಂಧಪಟ್ಟಂತೆ ಮಾತ್ರ ಅನ್ನೋದು ಒಂದು ಇದಾದ್ರೂ ಸಹ ಮತ್ತೊಂದು ಕಡೆ ಬೆಂಗಳೂರಿನ ಎರಡು ಕ್ಷೇತ್ರಗಳಲ್ಲಿ ಏನು ಬೆಂಗಳೂರು ದಕ್ಷಿಣ ಇರ್ಬೋದು ಮತ್ತು ಅದೇ ರೀತಿ ಬೆಂಗಳೂರು ಕೇಂದ್ರ, ಅದೇ ರೀತಿ ತುಮಕೂರು ಸಂಬಂಧಪಟ್ಟನು ಸಹ ಈ ಒಂದು ಸಭೆಯಲ್ಲಿ ಪ್ರಮುಖವಾಗಿ ಚರ್ಚೆ ನಡೆಸಲಾಗಿದೆ. ಇಲ್ಲಿ ಪ್ರಮುಖವಾಗಿ ಅತಿ ಹೆಚ್ಚು ಅಂದ್ರೆ ಈ ಒಂದು ಬಾಲಕೃಷ್ಣ ಅವರು ಭಾಗವಹಿಸಿರ್ಬೋದು, ಕುಣಿಗಲ್ ಶಾಸಕರು ಭಾಗವಹಿಸಿರ್ಬೋದು. ಇಲ್ಲೂ ತುಮಕೂರು ಕ್ಷೇತ್ರದ ಬಗ್ಗೆ ಶತಾಯಗತಾಯ ಸೋಮಣ್ಣ ಅವರ ಅಭ್ಯರ್ಥಿಯಾಗಿ ಕಣಕ್ಕಿಳಿಸುವ ಮೂಲಕ ಅಲ್ಲಿ ಏನ್ ಜೆಡಿಎಸ್ ಮತ್ತು ಬಿಜೆಪಿ ತಂತ್ರಗಾರಿಕೆಯನ್ನು ಹೂಡಿದೆ, ಅದಕ್ಕೆ ಏನು ತಂತ್ರಗಾರಿಕೆ ಮಾಡಿ ಮುದ್ದಹನುಮೇಗೌಡರನ್ನ ಗೆಲ್ಲಿಸಬೇಕು ಅನ್ನೋದು ಕಳೆದ ಬಾರಿ ಅವರಿಗೆ ಟಿಕೆಟ್ ಅನ್ನ ಕಾಂಗ್ರೆಸ್ ಇಂದಾಗಿ ಮಿಸ್ ಆಗಿತ್ತು ಅನ್ನೋದು ಒಂದು ಆರೋಪ ಐತಿ. ಹೀಗಾಗಿ ಅಲ್ಲಿನ ಪ್ರಮುಖವಾಗಿ ಚರ್ಚೆ ನಡೆಸಲಾಗಿದೆ. ಎರಡನೇ ವಿಷಯ ಅಂತಂದ್ರೆ ಬೆಂಗಳೂರು ಗ್ರಾಮಾಂತರದಲ್ಲಿ ಡಾಕ್ಟರ್ CN Manjunath ಅವರೇನು ಕಣಕ್ಕಿಳಿದಾರೆ, ಅದ್ರ ಬಗ್ಗೆನೂ ಸಹ ಚರ್ಚೆ ನಡೆಸಲಾಗ್ತಾ ಇದೆ. ಇಲ್ಲಿ ಎರಡು ವಿಷಯವನ್ನು ಪ್ರಮುಖವಾಗಿ ನಾವು ಗಮನಿಸಬೇಕಾಗುತ್ತೆ. ನಿನ್ನೆ ಕುಮಾರಸ್ವಾಮಿ ಟ್ವೀಟ್ ಅನ್ನ ಮಾಡಿ DK Suresh ಅವರ ಒಂದು ವೈಯಕ್ತಿಕ ವಿಚಾರಗಳನ್ನ, ಅಂದ್ರೆ ಅವರು ಒಂದು ಏನು ಆಕ್ರಮಣಕಾರಿ ಸ್ವಭಾವ ಇರ್ಬೋದು ಅಥವಾ ಅವ್ರ ಕೆಟ್ಟ ಗುಣಗಳಿರ್ಬೋದು, ಆ ರೀತಿ ಅದು ವರ್ಸಸ್ ಒಳ್ಳೆಯ ಗುಣಗಳು, ಒಳ್ಳೆಯ ರೀತಿ ಅನ್ನೋ ರೀತಿ ಬಿಂಬಿಸುವಂತ ಒಂದು ಕೆಲಸವನ್ನ ಮಾಡಿದ್ರು. ಆದ್ರೆ ಇಲ್ಲಿ ರಾಜಕಾರಣದಲ್ಲಿ ಒಳ್ಳೆತನ ಅಥವಾ ಕೆಟ್ಟತನ ಅನ್ನೋಕ್ಕಿಂತ ಹೆಚ್ಚಾಗಿ ಸಾರ್ವಜನಿಕರ ಜನಸೇವೆ ಇರ್ಬೋದು ಮತ್ತು ಇಬ್ಬರೂ ಸಹ ಜನಸೇವೆಯನ್ನ ಮಾಡ್ಕೊಂಡ್ ಬಂದಿದ್ದಾರೆ. ಯಾರು ಯಾರಿಗೆ ಜನಸೇವೆ ಇಷ್ಟ ಆಗುತ್ತೆ ಅವ್ರಿಗೆ ಮತ ಹಾಕ್ತಾರೆ ಅಂತ ವರ್ಷನ್ ನಲ್ಲಿ ಈ ಒಂದು ಚರ್ಚೆ ನಡೆಸಲಾಗ್ತಾ ಇದೆ. ಮತ್ತು dk shivakumar ಈಗಾಗಲೇ ಸಾಕಷ್ಟು ತಯಾರಿಯನ್ನ ನಡೆಸಿದ್ದಾರೆ ಡಿಕೆ ಸುರೇಶ್ ಅವರ ರಕ್ಷಣೆ ಮಾಡ್ಲಿಕ್ಕೋಸ್ಕರ. ಈಗಾಗಲೇ ಸುಮಾರು ಆ ಕ್ಷೇತ್ರದಲ್ಲಿರುವಂತಹ ಏನು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಇರ್ಬೋದು, ರಾಮನಗರ ಜಿಲ್ಲೆಯ ಬಹುತೇಕ ಎಲ್ಲ ಗುತ್ತಿಗೆದಾರರ ಕಾಂಟ್ರಾಕ್ಟ್ಗಳ ಇರುವಂತ ಬಿಲ್ ಅನ್ನ ಸುಮಾರು 800 ಕೋಟಿಗೂ ಹೆಚ್ಚು ಬಿಲ್ ಅನ್ನ ಕ್ಲಿಯರ್ ಮಾಡೋ ಮೂಲಕ, ಅದೇ ರೀತಿ ಗ್ರಾಮ ಪಂಚಾಯತ್ ಇರ್ಬೋದು, ಜಿಲ್ಲಾ ಪಂಚಾಯತ್ ಇರ್ಬೋದು, ತಾಲೂಕ್ ಪಂಚಾಯತ್ ಇರ್ಬೋದು, ಇಲ್ಲಿ ಭಾಗದಲ್ಲಿರುವಂತಹ ಪ್ರತಿಯೊಂದು ಜಿಲ್ಲಾ ಪಂಚಾಯತ್ ಸದಸ್ಯರನ್ನ ಪ್ರತ್ಯೇಕವಾಗಿ ಭೇಟಿ ಮಾಡಿ ಅವರ ವಿಶ್ವಾಸವನ್ನು ಗಳಿಸುವ ಮೂಲಕ ಮತ್ತು ಇದುವರೆಗೆ ಆಗಿರುವಂತಹ ಯೋಜನೆಗಳ ಜೊತೆಗೆ ಇನ್ನು ಮುಂದುವರೆದ ಯೋಜನೆಗಳನ್ನು ಏನೆಲ್ಲ ಮಾಡಬೇಕು ಅನ್ನೋ ಬಗ್ಗೆ ಈ ರೀತಿ ಚರ್ಚೆನೂ ಸಹ ಮಾಡಲಾಗಿದೆ. ಮತ್ತು ತಂತ್ರಗಾರಿಕೆ ಭಾಗವಾಗಿ ಸಹ ಈ ಒಂದು ಸಭೆಯಲ್ಲಿ ಚರ್ಚೆ ನಡೆಸಲಾಗಿದೆ ಅಂತ ಮಾಹಿತಿ ಲಭ್ಯವಾಗ್ತಾ ಇದೆ ದೇವಶ್ರೀ.
ರೈಟ್ ರಾಜಪ್ಪ, thank you ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.